ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಏಳನೇ ವಾರದ ನಾಮಿನೇಷನ್ ಇದ್ದ ಸ್ಪರ್ಧಿಗಳು ನವೆಂಬರ್ ಹದಿನಾಲ್ಕು ಬೆಳಗ್ಗೆ ಎಂಟು ಗಂಟೆ ತನಕ ಪಡೆದಿದ್ದ ವೋಟಿಂಗ್ನ ವಿವರನ ಈ ಮುಂಚಿನ ವಿಡಿಯೋದಲ್ಲಿ ಹಾಕಿದ್ವಿ. ಸನಲ್ ಸಿ ವಿಲ್ಸನ್ ಅವರ ಇನ್ಸ್ಟಾಗ್ರಾಮ್ ಪೇಜ್ ಪ್ರಕಾರ ಈಗ ಹನ್ನೆರಡು ಗಂಟೆಗೆ ಬರ್ತಾ ಇರೋ ವೋಟಿಂಗ್ನ ವಿವರ ನೋಡ್ತಾ ಇದ್ರೆ ವೋಟಿಂಗ್ ಪಟ್ಟಿನಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಆಗಿದೆ ಅಂತಾನೆ ಹೇಳಬಹುದು. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಮ್ಯೂಟೆಂಟ್ ರಘು ಅವರು ಎರಡನೇ ಬಾರಿ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾರೆ ಅಂತ ಬರ್ತಾ ಇರೋ ಸುದ್ದಿ. ಈ ಕಾರಣಕ್ಕೂ ಏನೋ ಕಾಕ್ರೋಚ್ ಸುಧಿ ಅವರ ಹಿಂದೆ ಮೂರನೇ ಸ್ಥಾನದಲ್ಲಿದ್ದ ರಘು ಏಕಾಏಕಿ ಎರಡನೇ ಸ್ಥಾನಕ್ಕೆ ಜಿಗಿದಿದ್ದಾರೆ. ಇನ್ನು ಈ ವೋಟಿಂಗ್ ಪಟ್ಟಿನಲ್ಲಿ ಮತ್ತೊಂದು ಷಾಕಿಂಗ್ ಅನ್ಸೋ ಅಪ್ಡೇಟ್ ಅಂದ್ರೆ ಅದು ಅಶ್ವಿನಿ ಗೌಡ ಅವರದ್ದು. ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಈ ವಾರ ಅಶ್ವಿನಿ ಗೌಡ ಅವರು ಅದ್ಭುತವಾಗಿ ತಮ್ಮ ಆಟನ ಸುಧಾರಣೆ ಮಾಡಿಕೊಂಡಿದ್ದಾರೆ. ಈಗ ಅದು ವೋಟಿಂಗ್ನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರಿದ್ದು, ಏಳನೇ ಸ್ಥಾನದಲ್ಲಿ ಜಸ್ಟ್ ರಿಷಾ ಗೌಡ ಅವರಿಗಿಂತ ಮಾತ್ರ ಮೇಲಿದ್ದ ಅಶ್ವಿನಿ ಗೌಡ ಅವರು ಬುತ್ತಂತ ಫೀನಿಕ್ಸ್ ರೀತಿ ಮೇಲೆದ್ದಿದ್ದು ಒಂದೇ ಬಾರಿ ನಾಲ್ಕು ಸ್ಥಾನಗಳು ಮೇಲ್ಜಿಗಿದು ಈಗ ಮೂರನೇ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಸದ್ಯಕ್ಕಂತೂ ಯಾವ ಬದಲಾವಣೆಯೂ ಇಲ್ಲದೆ ಟಗರು ಪುಟ್ಟಿ ರಕ್ಷಿತಾ ಅವರು ಹಾಗೆ ಮುಂದುವರೆದಿದ್ದಾರೆ. ಇನ್ನು ಕಾಕ್ರೋಚ್ ಸುಧಿ ಅವರು ಎರಡನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದ್ರೆ ರಾಶಿಕಾ ಅವರು ಐದನೇ ಸ್ಥಾನಕ್ಕೆ ಕುಸಿದಿದ್ದಾರೆ. ಇನ್ನುಳಿದಂತೆ ಜಾನ್ವಿ ಆರು, ಧ್ರುವಂತ್ ಏಳು ಹಾಗೂ ರಿಷಾ ಗೌಡ ಅವರು ಎಂಟನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಪರ್ಸೆಂಟೇಜ್ ವೋಟ್ ವಿಚಾರಕ್ಕೆ ಬಂದರೂ ಕೂಡ ಭಯಂಕರ ವ್ಯತ್ಯಾಸ ಉಂಟಾಗಿದ್ದು, ಬೆಳಗ್ಗೆ ಐವತ್ತೈದು ಪರ್ಸೆಂಟ್ ಇದ್ದ ರಕ್ಷಿತಾ ಶೆಟ್ಟಿ ಅವರ ವೋಟ್ ಪರ್ಸೆಂಟೇಜ್ ಈಗ ಮೂವತ್ತೊಂದಕ್ಕೆ ಇಳಿದಿದೆ. ಬೇರೆ ಎಲ್ಲರ ವೋಟ್ ಪರ್ಸೆಂಟೇಜ್ಗಳು ಬೆಳಿಗ್ಗೆ ಹತ್ತಕ್ಕಿಂತ ಕೆಳಗೆ ಇದ್ವು. ಈಗ ರಘು ಅವರು ಇಪ್ಪತ್ತು ಪರ್ಸೆಂಟ್ ಹಾಗೂ ಮತ್ತು ಅಶ್ವಿನಿ ಅವರು ಹದಿನಾರು ಪಾಯಿಂಟ್ ಐದು ಪರ್ಸೆಂಟ್ ವೋಟ್ ತಗೊಂಡು ದೊಡ್ಡ ಮಟ್ಟದ ಟಕ್ಕರ್ ಕೊಡೋಕೆ ಸಿದ್ಧ ಆಗ್ತಿದ್ದಾರೆ. ಭಯಂಕರ ಕುತೂಹಲ ಕೆರಳಿಸ್ತಾ ಇರೋ ಈ ವಾರದ ವೋಟಿಂಗ್ನಲ್ಲಿ ಇನ್ನು ಏನೇನು ಹಾವು ಏಣಿ ಆಟ ಕಾದಿದೆ ಅನ್ನೋದನ್ನ ನೋಡೋದಕ್ಕೆ ನಾವು ಮುಂದಿನ ಅಪ್ಡೇಟ್ಗಾಗಿ ಕಾಯಲೇಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.